ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಮಸ್ಯೆಯಾಗದಂತೆ ಚಿಕಿತ್ಸೆ ನೀಡುವ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಂತರ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಒಳರೋಗಿ ಹಾಗೂ ಹೊರರೋಗಿಗಳ ಬಗ್ಗೆ ಮಾಹಿತಿ ಪಡೆದರು. ಬಳಿಕ ಎಂಆರ್ಐ ಸ್ಕ್ಯಾನಿಂಗ್ ಸೆಂಟರ್ ಅನ್ನು ವೀಕ್ಷಿಸಿದ ಶಾಸಕ ಮಂತರ್ ಆದಷ್ಟು ಬೇಗನೆ ಸಾರ್ವಜನಿಕರ ಸೇವೆಗೆ ಒದಗಿಸುವಂತೆ ಸೂಚಿಸಿದರು. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ತ್ವರಿತಗತಿಯಲ್ಲಿ ಚಿಕಿತ್ಸೆ ನೀಡುವ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಇನ್ನಷ್ಟು ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಳವಡಿಸುವ ಕುರಿತು ವೈದ್ಯರೊಂದಿಗೆ ಚರ್ಚಿಸಿದರು. ಈ ಸಂದರ್ಭ ಡೀನ್ ಹಾಗೂ ಡಿಎಸ್ ಉಪಸ್ಥಿತರಿದ್ದರು.
ಎವ್ರಿ ಮಿಷಿನ್ ಏನು ಸರ್, ಎಲ್ಲ ಮಿಷಿನ್ ಅವ್ರವ್ರದ್ದೇ ಒಂದು ರೀತಿಲಿ ಇರ್ತದೆ, ಆಯ್ತಾ? ಸೊ ನೋಡುವ, ಬೋತ್ ಸ್ಪೈನ್ಸ್ ಕ್ಲೀನ್ ಸೀದಾ ಬರ್ಲಿಲ್ಲ ಅಲ್ಲ, ಒಂದೇ ಲೈನಲ್ಲಿ ಬರ್ಲಿಲ್ಲ. ಆಂಗ್ಯುಲೇಷನ್ ಇದೆ ನೋಡಿ, ಇದೊಂದು ಇದೆ. ಸ್ಕೋಲಿಯೋಸಿಸ್ ಇತ್ತಾ ಪೇಷಂಟಿಗೆ? ಕ್ಯಾಲಿಪರ್ ತಗೊಳಕ್ಕೆ
Again, the
L.
nine L four three.